ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಯುವ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ ಒಂದು ಒಳ್ಳೆಯ ಉತ್ಸಾಹ ಒಳ್ಳೆಯ ಕೈ ಬರಲಿ ನಮ್ಮ ಯಾವ ಕ್ಯಾಟಗರಿಂದ ಆಗಿದೆ ಇವತ್ತಿನ ದಿವಸ ನಮ್ಮ ಸ್ವಾಭಿಮಾನಿ ಪೆನ್ದ್ ಮುಖಾಂತರ ಹದಿನೈದು ಹದಿನೈದಕ್ಕೆ ಹದಿನೈದು ನಾಮಿನೇಷನ್ ಮಾಡಿದ್ದೀವಿ ಅದು ವಿಶೇಷವಾಗಿ ಒಂಬತ್ತು ಜನರಲ್ಲಿ ಇರ್ಬೋದು ಎರಡು ಮಹಿಳೆ ಇರ್ಬೋದು ಒಂದು ಎಸ್ ಸಿ ಒಂದು ಎಸ್ ಟಿ ಒಂದು ಒ ಬಿ ಸಿ ಬ ಮತ್ತು ಒಂದು ಒ ಬಿ ಸಿ ಬ ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ಪೆನ್ದನ್ನು ನಾವು ಸ್ಪರ್ಧೆಯನ್ನು ಮಾಡಿದ್ದೀವಿ ತಾಲೂಕಾದ್ಯಂತ ಹೇಳಿದ ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿಗೆ ತಾಲೂಕನ್ನ ನಾಮಿನೇಷನ್ ಮಾಡಿಸ್ತಾರೆ ಕ್ಷೇತ್ರದ ಮತದಾರರಿಗೆ ಇಷ್ಟೇ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತನ್ನೆಲ್ಲ ಸೇವೆ ಮಾಡ್ಕೊಳಕ್ಕೆ ಸೇವೆ ಮಾಡ್ತಾ ಬಂದಿದ್ದನೋ ಅದೇ ರೀತಿ ಸೇವೆ ಮುಂದೂ ಸಹಿತ ತಮಗೆ ಬೇಕಾದ್ರೆ ತಮಗೆ ಸ್ಪಂದನೆ ಸ್ಪಂದನೆ ಆಗುವ ಮುಖಾಂತರ ಸ್ನೇಹರಿ ಆಗಿರ್ತಕ್ಕಂಥ ಸಂಸ್ಥೆ ಇದಾಗಿ ತಮ್ಮ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಮಾಡುವ ಮುಖಾಂತರ ಈಗ ನಿರ್ದೇಶನ ಮಾಡಿದ್ದಾರೆ ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂತ ವ್ಯವಸ್ಥೆ ಮಾಡ್ತೀವಿ ಬಟ್ನಲ್ಲಿ ನಲ್ಲಿ ಅವರಿವರೆನದೇ ಇವತ್ತು ದಿವಸ ತಾಲೂಕಿನ ದೃಷ್ಟಿಯನ್ನು ಇಟ್ಟುಕೊಂಡು ಸಂಸ್ಥೆಯ ದೃಷ್ಟಿಯನ್ನು ಇಟ್ಟುಕೊಂಡು ಸಹಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಮಾನ ಪೆಲ್ಲನಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ದಯಮಾಡಿ ತಾವು ಮಾಡದೆ ತಾವು ಆಶೀರ್ವಾದ ಮಾಡದೆ ಈ ಉಳಿದಂತ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ನಾವು ಸಹಿತ ತಮ್ಮ ಸಂಬಂಧಿಕರು ಗೆಳೆಯರು ಸ್ನೇಹಿತರು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ನಾವು ಸಹಿತ ಕೇಳದಕ್ಕ ವಿನಂತಿಯನ್ನು ಮಾಡಬೇಕು ಆರೋಪ ಪದ್ಯಾರೋಪ ಮಾಡಿ ಶುಗರ್ ಫ್ಯಾಕ್ಟರಿ ಫ್ಯಾಕ್ಟ್ರೆ ಹಾಗಾದ್ರೆ ನೀವು ಮತ್ತೆ ಮಾಡೋರದ ಬಹಿರಂಗವಾಗಿ ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗಿ ಅಕ್ಕಿ ಕಾಳು ಹೋಗಿಲ್ಲ ಮದುವೆ ಆಗಂಗಿಲ್ಲ ನಂಗೆ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ ಆದ್ರೆ ನಿನ್ನೆ ಜನರ ಬಾಡಿ ಬಾಡಿ ಅಂತ ನನಗೆ ಗೊತ್ತಿತ್ತು ಬಟ್ ಅಲ್ಲಿ ಏನು ನನಗೆ ಗೊತ್ತಿಲ್ಲ ಅದೇನು ಮಾತಾಡೋದ್ರೆ ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀನಿ ಹೊರ ತಾಲೂಕಿನ ಬಹುಶಃ ನಾನು ಹೇಳಕ್ ಬಯಸುದಿಲ್ಲ ನಮ್ಮ ತಾಲೂಕಿನ ಜನ ಇವತ್ತು ದಿವಸ ಅದು ಏನು ಅನ್ನೋದು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ ಬರುವಂತ ಇಪ್ಪತ್ತೆಂಟು ತಾರೀಕು ಅದಕ್ಕೆ ಉತ್ತರ ಅವರು ಕೊಡ್ತಾರೆ ಮಾಡಿ ಮತಕ್ಷೇತ್ರದಿಂದ ಏನ್ ರೆಸ್ಪಾನ್ಸ್ ಆಯ್ತು ಮಾಡಿ ಮತಕ್ಷೇತ್ರ ಅತಿ ಅದ್ದುರವಾಗಿರ್ತಕ್ಕಂಥ ರೆಸ್ಪಾನ್ಸ್ ದಿವಸ ಅಥವಾ ಸ್ವಾಗತ ಮಾಡುವ ಮುಖಾಂತರ ಜನ ಬ್ಯಾಂಡ್ ಎತ್ತಿದ್ದಾರೆ ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ ಬೇಸರದ ಮುಖಾಂತರ ಇಲ್ಲ ತಾವು ಬೇಕು ತಾವು ಬಂದಿದ್ದೀರಿ ನಾವು ಹೀಗೆ ಮುಂದೆ ಅನ್ನುವಂತ ಮಾತನ್ನ ಈಗ ಹೊರ ಸಹಿತ ಹೇಳ್ತಾರೆ ಯಮಕಿ ಮತಕ್ಷೇತ್ರದಲ್ಲಿ ಸರ್ ಸಾರ್ನ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿ ಸರ್ ಇನ್ನ ನಿನ್ನೆ ಜೊಡ್ ಭಾಷಣ ಮಾಡ್ಬೇಕಂದ್ರೆ ಎಜ್ಜೆ ಮಾಡವ ನಮಗೆ ನಮ್ಮ ಕಡೆ ಯಾರು ಬರೋಂಗಿಲ್ಲ ಅವ್ರಿಗೆ ನಾವು ಪತ್ತು ಬರೆಯಂಗಿಲ್ಲ ಅನುಕೂಲ ಮಾಡಿ ಕೊಡೋಂಗಿಲ್ಲ ಅನ್ನೋ ಮಾತನಾಡಿದ್ರು ಇನ್ನೂ ಅದ್ರ ಬಿ ವಿಚಾರ ಮಾಡಿರಂತಾರೆ ಸರ್ ಅವರು ಇನ್ನೂ ವಿಚಾರ ಮಾಡ್ರಿ ನಮ್ಮ ಕಡೆ ಬಂದರು ಈಗೂ ಬರೀ ಚಾನ್ಸ್ ಇರ್ತದೆ ಮಾತಾಡ್ತಾರೆ ಸರ್ ಡಿ ಸಿ ಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ ಜಿಲ್ಲೆಯ ಹಿರಿಯರು ಕೆಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ ಮೇಲ್ವರ್ಗ ಕೆಳವರ್ಗ ಇಟ್ಟಿರ್ತಕ್ಕಂಥ ಡೇವು ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ ನಾವು ಕೊಡ್ತಾರೋ ಇವ್ಗೆ ಕೊಡ್ತಾರೋ ಹೇಳಕ್ಕೆ ಯಾರಪ್ಪ ನಮ್ಮಪ್ಪ ನಾ ಮಣಿ ಹಾಸ್ತಿರೋ ಅಲ್ಲ ಬೇಡ ನಾವು ಯಾವ ಈಗ ಹೇಳಿದನು ಅವರ ಅಪ್ಪ ಮಣಿನೂ ಅಲ್ಲ ಇದನ್ನು ಪದೇ ಪದೇ ಮಾಡೋಕೆ ಹೋದ್ರೆ ನಾಳೆ ರೈತರ ಬಂದು ಅಂತ ಕೆಲಸ ಅವ್ರು ಮತಪ್ ಮಾಡಿರು ಮಾಡ್ತಾರೋ ನಾನು ತಪ್ಪು ಮಾಡಿರು ಮಾಡ್ತಾರೆ ಅವ್ರು ಇಲ್ಲಿ ಬಂದು ಕ್ಷೇತ್ರ ಸುಧಾರಣೆ ಮಾಡೋಕೆ ಬಂದಾರತ್ತೆ ಸರ್ ಅಭಿವೃದ್ಧಿ ಮಾಡಕ್ಕೆ ಬಂದಾರತ್ತೆ ಅದು ನಮ್ಗೆ ಜನ ಅದಕ್ಕೆ ಉತ್ತರ ಕೊಡ್ತೈತಿ ಕ್ಷೇತ್ರ ಸುಧಾರಣೆ ಮಾಡಿದರೆ ಅವ್ರ ಮತ ಎಂ ಪಿ ಚುನಾವಣೆಯಲ್ಲಿ ಅವ್ರ ಮತ ಕ್ಷೇತ್ರದ ಏನಾಗಿದೆ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ಬೇಕು ನಮ್ಮ ಮತಕ್ಷೇತ್ರ ಇವತ್ತು ಸುಧಾರಣೆ ಆಗಿದೆ ನಮ್ಮ ಮತಕ್ಷೇತ್ರದಲ್ಲಿ ಏನಾಗಿದೆ ಅದನ್ನು ಗಮನ ಹರಿಸ್ಬೇಕು ಇವತ್ತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎಂಟು ನೋಡಿ ಹಿಡ್ಕೊಂಡಿದ್ದೀವಿ ಅವ್ರ ಮತಕ್ಷೇತ್ರ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಅವರು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಮೈನಸ್ ಆಗಿದೆ ಬಿ ಜೆ ಪಿ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ ಮಾತ್ರ ಸರ್ ಅವ್ರು ಏನು ಅನ್ನ ಥರ ಸರ್ ನಾವು ಹೊರಗಿನವರ ಹೊರಗಿನವರ ಪದೇ ಪದೇ ಅನ್ನಾತೀರಿ ನಾವೇಲಿ ಇಲ್ಲಿ ಇಲೆಕ್ಷನ್ ನಿಲ್ಲಕ ಬರಾತೆವು ನಿಮ್ಮ ತಾಲೂಕಿನವ್ರಿಗ ನಿಲ್ಸ ನಿಲ್ಸಾತಿವ ಮೊದಲೇದು ಆ ದಿವಸ ನೋಡಿ ಟಿಪಿ ಇತ್ತು ಮೊದಲನೇದು ಅವರು ಆ ಮೂಲ ವೇದಿಕೆ ಮೇಲೆ ಹೋಗೋಕ್ಕೆ ಏನೂ ಸಂಬಂಧ ಅವ್ರಿಗೆ ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ ಸುಮ್ಮನೆ ಇನ್ನೇನು ಮಾಡಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪ ಇದ್ದೀವಿ ಯಾಕಂದ್ರೆ ಅವ್ರಿಗೆ ನಿಪ್ಪಾಣಿ ಫ್ಯಾಕ್ಟ್ರಿ ಸಕ್ಕರೆ ಮಾರಿದ್ದು ಐವತ್ತು ಸಾವಿರದ ಬಂದೈತಿಲ್ಲ ನೀನು ಎಫ್ಐರ್ ಆಗೈತಿ ಐವತ್ತು ಸಾವಿರ ಕ್ವಿಂಟಲ್ ತುಡುಗಿನ ಸಕ್ಕರೆ ಐವತ್ತು ಸಾವಿರ ಕ್ವಿಂಟಲ್ ತುಡುಗಿನ ಸಕ್ಕರೆಯನ್ನು ಜಿ ಎಸ್ ಟಿ ತಪ್ಪಿಸಿ ಗೋಡಾವದಾಗಿ ಇಟ್ಟಿದ್ರು ಜಿ ಎಸ್ ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದರು ಅಲ್ಲಿ ಏನು ವ್ಯವಹಾರಗಳನ್ನು ಶುದ್ದು ಮಾಡುವ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಇದ್ದು ಐದು ಸಾವಿರ ಕ್ವಿಂಟಲ್ಗೆ ಅದನ್ನು ಕೇಸನ್ನು ಕಡಿಮೆ ಮಾಡಿದರು ಮಾಡಿ ಅವ್ರಿಗೇನು ದಂಡ ಪಂಡ ತುಂಬಬೇಕು ಅದೇನು ಮಾಡಬೇಕು ಅದೆಲ್ಲ ಕೈ ಬೆಚ್ಚಿ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರು ಆದರೆ ಅಲ್ಲಿ ಜನತೆ ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತೊಗೊಂಡು ಕೋರ್ಟ್ಗೆ ಹೋದರು ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನು ಭಾಳ ಕ್ರಿಮಿನಲ್ ಮೈಂಡೆಡಿಂದ ಪರಿಗಣಿಸುವ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯಾಯ ಆಗಿದೆ ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿಯಲ್ಲಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ನಾವೇನು ರೇಟ್ ಕೊಡ್ತೀವಲ್ಲ ಆ ಎಫ್ ಆರ್ ಪಿ ರೇಟ್ನಲ್ಲಿ ಪ್ರತಿ ಕ್ವಿಂಟಲ್ ಎಪ್ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅದನ್ನು ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಅವರು ಅದನ್ನು ಅವ್ರು ಕೊಡಬೇಕಾಗಿತ್ತು ಅದನ್ನು ರಿಕವರಿಯಾಗಿ ಕೊಡುಗೆ ಮಾಡಿ ಸಕ್ರಿ ರಿಕವರಿಯಾಗಿ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನ್ನಿಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ ಮತ್ತು ಜೊತೆಗೆ ಸಂಬಂಧಪಟ್ಟಂಥ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಳಿತ ಪುಣ್ಯಮ್ಮ ಈ ಎಫ್ ಕೋರ್ಟ್ನವ್ರಿಗೆ ಎಫ್ ಐ ಆರ್ ಮಾಡಿದ್ದಾರೆ ಎಫ್ ಐ ಆರ್ ಮಾಡ್ಕೊಂಡು ಮತ್ತು ಅಂಥ ಜನರ ಜೊತೆ ಅಂಥವ್ರು ಹೇಳೋರ ಜೊತೆ ನಾವು ಮಾತಾಡೋಕ್ಕಾಗೋದಿಲ್ಲ ಇದಕ್ಕೇನವರು ಉತ್ತರ ಕೊಡ್ತಾರೆ ಈಗ ಒಂದು ಸಂಸ್ಥೆ ಸಹಕಾರಿ ಸಂಸ್ಥೆ ಆ ಸಂಸ್ಥೆಯಲ್ಲಿದ್ದಂಥ ಐವತ್ತು ಸಾವಿರ ಕ್ವಿಂಟಲ್ ಸಂಕ್ರೀತ್ರಿಗೂ ಮಾಡಿದರು ಆಗಿತ್ತು ಅಲ್ಲಿ ಜಿ ಎಸ್ ಟಿದವರು ವಿಸಿಟ್ ಮಾಡಿದ್ರು ರೇಡ್ ಮಾಡಿದ್ರು ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಕೇಳಿ ಏನೋ ಮಾಡಿ ಸರಿ ಮಾಡ್ಕೊಂಡಿದ್ರು ಮತ್ತಲ್ಲಿ ಜನ ರೈತರು ಕೂಡ ಇವತ್ತು ಕೋರ್ಟ್ಗೆ ಹೋದ್ರು ಕೋರ್ಟ್ನೇ ಹೋದಾಗ ಕೋರ್ಟ್ನಾಗ ಪರಿಗಣಿಸಿದರು ಎಲ್ಲ ವಿಷಯವನ್ನು ಕ ಗಮನಕ್ಕೆ ತಂದರು ಪ್ರತಿ ಟನ್ಗೆ ಇವತ್ತು ದಿವಸ ಸೆವೆನ್ ಪಾಯಿಂಟ್ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ನಾವು ಕಡಿಮೆ ಕೊಟ್ಟಿದ್ದೀರಿ ಅದಕ್ಕೆ ನೀವು ಕ್ರಿಮಿನಲ್ ಮ್ಯಾಂಡೇಡೇಟರ್ ಅನ್ನೋ ಸಹ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐ ಆರ್ ಅನ್ನು ಅಧ್ಯಕ್ಷರ ಮೇಲೆ ಚೇರ್ಮನ್ ಮೇಲೆ ವೈಸ್ ಚೇರ್ಮನ್ ಆಡಳಿತ ಮೇಲೆ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದು ಬಹುಶಃ ಗಮನಕ್ಕೆ ಹೇಳ್ತೀವಿ ಇಲ್ಲಿ ಗೊತ್ತಿಲ್ಲ ನನಗೂ ಗಮನಕ್ಕೆ ಬಂದಂಥ ಸಂಬಂಧ ಈ ವಿಷಯಗಳು ಮಾತಾಡ್ತಾರೆ ಎಸ್ ಸರ್ ಬೆಳಗಾವಿ ಡಿಸ್ಟಿಕ್ ಒಳಗಡೆ ಕತ್ತಿ ಮಂಡಿತನ ಮೇಲೆ ಆಕಡೆ ಈ ಕಡೆ ಕ್ಷೇತ್ರದ ಮುಗಿಬಿಡ ಕಾರಣ ದಿವಂಗತ ನಮ್ಮ ಅಣ್ಣ ಉಮೇಶ್ ಅನ್ನ ಕತ್ತಿ ಒಂದು ಕಾರಣ ಆದ್ರೆ ನಮ್ಮ ಅಣ್ಣ ಇಲ್ಲ ಅಂತ ತಿಳ್ಕೊಂಡು ಅವ್ರು ಬಿದ್ದಿದ್ದಾರೆ ಆ ಮುಗಿಬಿದ್ದಂತ ಜನರಿಗೆ ನಮ್ಮ ತಾಲೂಕಿನ ಜನ ದೊಡ್ಡ ಸಹಕಾರ ಹೆಂಗಿದ್ದ ಸಣ್ ಸಾಹ್ಕಾರ್ ಹೆಂಗದ ಅಥವಾ ಕುಮಾರನ ಪಾಟೀಲ್ ಅಥವಾ ಎ ಬಿ ಪಾಟೀಲ್ ಇಪ್ಪತ್ತೆಂಟನೇ ಬರುವ ಉತ್ತರ ಕೊಡೋದ ಮುಖಾಂತರ ಇನ್ನೊಮ್ಮೆ ಹುಕ್ಕೇರಿ ಕಡೆ ಕಣ್ಣು ಎತ್ತಿ ನೋಡುವ ಒಂದು ಸ್ಥಿತಿಗೆ ಅವರು ನಿಮ್ ಪೆನಲ್ ದಿಂದ ಎಷ್ಟು ಜನ ಹಾಚ ಬರ್ತಾರೆ ಹದಿನೈದು ಹದಿನೈದು ಜನ ನಮ್ ಪೆನಲ್ ದಿಂದ ಯು ಸರ್